ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಮುರುಗಮಲ್ಲ ಗ್ರಾಮದಲ್ಲಿನ ಬೊಗ್ಗರಂ ನಾರಾಯಣಯ್ಯ ಆದಿಲಕ್ಷ್ಮಮ್ಮ ಸರ್ಕಾರಿ ಪ್ರೌಢಶಾಲೆ ದುರಸ್ತಿ ಕಾಮಗಾರಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಮತ್ತಿತರರು ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿದರು.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ L E D, L C D ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ L E D, L C D ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಮುರುಗಮಲ್ಲ ಗ್ರಾಮದಲ್ಲಿನ ಬಗ್ರಾಮ್ ನಾರಾಯಣಯ್ಯ ಆದಿಲಕ್ಷ್ಮಮ್ಮ ಸರ್ಕಾರಿ ಪ್ರೌಢಶಾಲೆ ದುರಸ್ತಿ ಕಾಮಗಾರಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಮತ್ತಿತರರು ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುರುಗಮಲ್ಲ ಲಕ್ಷ್ಮಣ ರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಗಂಡಗಾನಹಳ್ಳಿ ಶ್ರೀರಾಮ್ ರೆಡ್ಡಿ, ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್, ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಕೃಷ್ಣಮೂರ್ತಿ ಪಟೇಲ್, ಅಶ್ವಥ್ ರೆಡ್ಡಿ, ದುಗ್ನಾರಪಲ್ಲಿ ನರಸಿಂಹಮೂರ್ತಿ, ತಾಲೂಕು ಪಂಚಾಯಿತಿ ಯುವ ಆನಂದ್, ಬಿ ಒ ಉಮಾದೇವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎರಡು ವರ್ಷದಿಂದ ಅಮೆರಿಕ ಓದಿದ್ರು, ಬಟ್ ಕನ್ನಡ ಮಾತಾಡಕ್ ಬರುತ್ತೆ. ಈಗ ಇಲ್ಲಿ ಎಷ್ಟು ಜನ ನೈಂಟಿ ಪರ್ಸೆಂಟ್ ಮೇಲೆ ತಗೊಂತಾ ಇದ್ದೀರಾ? ಸೆವೆಂಟಿ ಪರ್ಸೆಂಟ್, ಏಯ್ಟಿ ಪರ್ಸೆಂಟ್ ಮೇಲೆ ಕೈ ಎತ್ತಿ. ಯಾರು ಯಾರು ಏಯ್ಟಿ ಪರ್ಸೆಂಟ್ ಮೇಲೆ ತಗೊಂಡ್ರೆ ಕೈ ಎತ್ತಿ, ಕೈ ಎತ್ತಿ. ಎಕ್ಸಲೆಂಟ್. ಒಂದು ಒಂದು ಟೆಂತ್ನವರು ಟೆಂತ್ನವರು ನೋಡಿ, ನೀವು ಯಾವ್ದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಎಲ್ಲಾರನ್ನೂ ಪಾಸ್ ಮಾಡಿಸಿದ್ರೆ I will get involve. ನಿಮ್ಮನ್ನೆಲ್ಲ ಕಾಲೇಜಿಗೆ ಕಳ್ಸೋದಕ್ಕೆ ಹೆಂಗೋ ನಾವು ವರ್ಕೌಟ್ ಮಾಡಿ ಹೆಲ್ಪ್ ಮಾಡ್ತೀವಿ. ಯಾವುದೋ ಬಟ್ ನೀವು ನಮ್ಮ ಸ್ಟೇಟ್ಗೆ, ನಮ್ಮ ಬಿ ಒಗೆ, ನಮ್ಮ ಟೀಚರ್ಸ್ಗೆ, ನಮ್ಮ ಮಿನಿಸ್ಟರ್ಗೆ ಕೀರ್ತಿ ತರಬೇಕು ಅಲ್ವಾ? ಅದು ನಿಮ್ ರಿಯಲ್ ರೆಸ್ಪೆಕ್ಟ್ ಯಾವಾಗ ಗೊತ್ತಾ ತೋರಿಸೋದು? If you help each other. ಅವರು ಅಲ್ವಾ? ನಾನು ಇಲ್ಲಿ ಬಂದು ಯಾಕೆ ಬಂದಿದ್ದೀವಿ, ನಾವಿಬ್ರು ಯಾಕೆ ಬಂದಿದ್ದೀವಿ, ನೀವೆಲ್ಲ ಚೆನ್ನಾಗಿ ಓದಿ ಅಂತಲ್ಲ. ನಾವೊಬ್ರು ಇಲ್ಲಿ ನಂತರನೇ ಆಂಕಾಲಜಿ ಸೈಂಟಿಸ್ಟ್ ನೋಡ್ಬೋದು, ಇನ್ನೊಬ್ರು ಮಿನಿಸ್ಟರ್ ಆಗ್ಬೋದು, ಇನ್ನೊಬ್ರು ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಅಲ್ವಾ ಸರ್? ಈ ಯಾವ ಸ್ಕೂಲಿಂದ ಅಲ್ವಮ್ಮ? ನಮ್ಗೆ ಅವ್ರಿಗೆ ಎಷ್ಟು ಆಸೆ ಇರುತ್ತೆ, ಬಿ ಓಗೆ ಯಾಕೆ ಬಂದಿದ್ದಾರೆ ಅವ್ರು, ಯಾಕೆ ಇವ್ರು ಯಾಕೆ ಬಂದಿದ್ದಾರೆ? ನಮ್ಮ ಹಿರಿಯರು ಸಿ ಇವರು ಇದಿರೋದು ಸ್ಥಾನ ಹಿಡಿದವರು. ನಾನು ಎಷ್ಟೇ ಅಕಂಪ್ಲಿಷ್ ಮಾಡಿದ್ರು, ನಾವು ಸ್ಟ್ಯಾನ್ಫರ್ಡ್ ಪ್ರೊಫೆಸರ್ ಆದ್ರೂ ಇಲ್ಲಿ ನಾನು ಸ್ಥಾನ ಹಿಡಿದಿರೋರು ಇವರು. ಓಕೆ, ನಾನು ಏನಿದ್ರು ಹೆಲ್ಪ್ ಮಾಡ್ತೀನಿ. ಈ ಸ್ಕೂಲಿಗೆ ಬಂದ್ರೆ ನಿಮ್ಮ ಮೇಷ್ಟ್ರಿಗೂ ಹೆಲ್ಪ್ ಮಾಡೋದು, ನಿಮ್ಮ ಬಿ ಒಗೂ ಹೆಲ್ಪ್ ಮಾಡಬೇಕು. ಓಕೆ,
ಎಲ್ಲಿದೆ ಅಂತ ಅಮೆರಿಕಲ್ಲಿದೆ. ಓಕೆ, ಅಮೆರಿಕ ಬಹಳ ದೊಡ್ಡ ದೇಶ, ನಮ್ಮ ದೇಶದ ನಾಲ್ಕು ಪಟ್ಟು ಜಾಸ್ತಿ. ಓಕೆ, ಅಲ್ಲಿ ಅವರು ನಮ್ಮವರೇ, ಅಲ್ಲಿ ಹೋಗಿ ನೆಲೆಸಿ ಅವರು is a oncologist, ಅಂದ್ರೆ ಅವರು ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಸ್ಪೆಷಲಿಸ್ಟ್,
ಸೈಂಟಿಸ್ಟ್ ಸೈಂಟಿಸ್ಟ್
ಅವರು ವಿಜ್ಞಾನಿ, ಆಂಕೋ ಸೈಂಟಿಸ್ಟ್ ಅಂತ ಹೇಳಿ is a research ಇದು ಮಾಡ್ತಾರೆ, ಸಂಶೋಧನೆ ಮಾಡುವಂಥದ್ರಲ್ಲಿದ್ದಾರೆ. ಅವರು ಕೃಷ್ಣಮೂರ್ತಿ ಅಂತ ಅವ್ರ ಹೆಸರು, is a doctorate doctor Krishnamurthy ಅಂತ ಅವರು. ಅವರು ಇವತ್ತು ನಮಗೆ ನಮ್ಮ ತಾಲೂಕಿನಲ್ಲಿ ಶಾಲೆಗಳ ಪರಿಸ್ಥಿತಿ ನೋಡೋಣ, ನಾನು ನಿಮಗೆ ಅಮೆರಿಕಾಯಿಂದ ಅನುದಾನ ಕೊಡಿಸಿ ಶಾಲೆಗಳಲ್ಲಿ ಒಳ್ಳೆ ಮೂಲಭೂತ ಸೌಲಭ್ಯ ಮತ್ತೊಂದು ಕೊಡಿಸೋದಕ್ಕೆ ನಾನು ನಿಮ್ಮ ಜೊತೆ ಇರ್ತೀನಿ ಅಂತೇಳಿ ನನಗೆ ಹೇಳಿ ಇವತ್ತು ಅವರು ನಮ್ಮ ಜೊತೆ ಬಂದಿದ್ದಾರೆ.
ಯಾರು ಮಾತಾಡ್ತಾರೆ
ಅದರಿಂದ ಅವರು ಈಗಾಗಲೇ ಸಂತೆಕಹಳ್ಳಿಯಲ್ಲಿ ಅಲ್ಲಿ ಇಲ್ಲಿ ಒಂದೆರಡು ಕಡೆ ಹೋಗಿ ಪಾಠನೂ ಮಾಡ್ತಾ ಇದ್ದಾರೆ ಯಾವಾಗ ನಾವು ಬಂದಾಗ ಈ ಕಡೆ.
ಮಾತಾಡ್ಬೇಡ ಅಂದಿದ್ದಾರೆ.
ಅದರಿಂದ ಇಲ್ಲೂ ಬರ್ತಾರಂತೆ, ಇಲ್ಲೂ ಬಂದು ಹೇಳ್ತಾರೆ. ಈಗ ಅವ್ರು ಹೇಳಿರುವಂಥದ್ದು ಇಷ್ಟೇ, ಒಬ್ಬರಿಗೊಬ್ಬರು ನಾವು ಸಹಾಯ ಆಗ್ಬೇಕು, ಎಲ್ಲರೂ ಉತ್ತೀರ್ಣ ಆಗ್ಬೇಕು, ಒಳ್ಳೆ ಅಂಕ ತಗೋಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು, ಹೌದಲ್ವಾ? ಮುಂದೆ ನೀವು ಒಳ್ಳೆ ವಿದ್ಯಾಭ್ಯಾಸ ಭವಿಷ್ಯತ್ತು ರೂಪಿಸ್ಕೋಬೇಕಾದ್ರೆ ಒಳ್ಳೆ ರೀತಿ ಮಾರ್ಕ್ಸ್ ಅಂಕ ತಗೋಬೇಕು. ಇದೆಲ್ಲ ನಾವು ಯಾಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ ನಿಮಗೆ? ಇವತ್ತು ಬಹಳಷ್ಟು ಮಾಹಿತಿಗಳು ತಕ್ಷಣ ಲಭ್ಯ ಆಗಲಿ. ಆಮೇಲೆ ಇಲ್ಲಿ ಕೆಲವು ಎಕ್ಸ್ಪೆರಿಮೆಂಟ್ಸು ಮತ್ತೊಂದು ನೀವು ಪಾಠ ಮಾಡಿದಾಗ ಅದನ್ನ ಉಪಯೋಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆಗತ್ತಾ? ಅದೇ ಇಲ್ಲಿ ನಿಮ್ಗೆ ಚಿತ್ರದ ಮುಖಾಂತರ, ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಎಕ್ಸ್ಪೆರಿಮೆಂಟ್ ಯಾವ್ದಾದ್ರು ಓಪನ್ ಮಾಡಿ, ಕೆಮಿಸ್ಟ್ರಿ ಯಾವ್ದು ನೋಡಿ, ಈ ತರ ಈಗ ನೋಡಿ ಕಲಿಬಹುದು. ಕೆಲವು ಅರ್ಥ ಆಗತ್ತಲ್ಲ ಚೆನ್ನಾಗಿ, ಮನಸ್ಸಿನಲ್ಲಿ ತಲೆಯಲ್ಲಿ ಅದೇ ಮನಸ್ಸಿನಲ್ಲಿ ಅದೇ ರೀತಿ ಉಳಿತದೆ. ಅದ್ರ ಬಗ್ಗೆ ನೀವು ಮುಂದೆ ಏನೆಲ್ಲ ಮಾಡ್ಬೋದು, ಇದರಲ್ಲಿ ಏನೆಲ್ಲ ನೋಡಿ ಹೊಸ ಹೊಸ ಸ್ಟ್ರಾ ಇಂದ ಏನೆಲ್ಲ ಪ್ರಯತ್ನಗಳು ಮಾಡ್ಬೋದು. ಹಾ ನೋಡಿ ಶೇಪ್ಸ್, ಟ್ರಯಾಂಗಲ್. ಹಾ ಏನ್ ಎಕ್ಸ್ಪೆರಿಮೆಂಟ್ ಇದು? ಏನಮ್ಮ ಇದು? ಸಂಬಳ ನಿನ್ನದು ಆಗತ್ತಾ ದುಡ್ಡು? ಇದು ಕಾಂಪೌಂಡ್ లేదు, ಜಸ್ಟ್ ಲೀಕೇಜ್.
ಮುಂದೆ ಮುಂದೆ ನೋಡಿ. ಇಡ್ತಾ ಇರೋದೇನಂದ್ರೆ ಇಂಥದ್ದು ಜಾಸ್ತಿ ಇಟ್ಕೊಡೋಂಗೆ ನೀವು ಸಹಕಾರ ಕೊಡ್ಬೇಕು. ಹಾಕಿ ಹಾಕಿ ಮುರೇಟ್ಲೇಂడి ಮುರೇಟ್ ಅಣ್ಣ
ನಾನೊಬ್ಬ ಸೈನಿಕ ಸರ್, ಅಲ್ಲಿ whatever I can.
మేము అనుకున్నాము. Okay okay
Thank you.
ನೀವು ಹಾಕಿ ನೀವು ಹಾಕಿ. ಇಲ್ಲ ಶೂ ಹಾಕೊಳ್ಳಿ, ಪರವಾಗಿಲ್ಲ, ಶೂ ಹಾಕಿ.
ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.
ಬಹಳ ವರ್ಷಗಳ ಹಿಂದೆ ಇವತ್ತು ಇಲ್ಲಿ ಮುರುಗಮಲ್ಲ ಅಲ್ಲಿ ಪ್ರೌಢಶಾಲೆ ಕಟ್ಟಡ, ಬಹುಶಃ ಜಾಗನೂ ಅವ್ರದ್ದೇನಾ?
ಜಾಗ ಬೇರೆ.
ಜಾಗ ಇವ್ರದ್ದೇ?
సరస్వతమ్మ అని వాళ్ళు డోనర్ చేయండి.
ಜಾಗ మీదా? లేదంటాడో మాది కాదంటాడో మీ తమ్ముడు.
మా ఫాదర్.
ಮತ್ತು ಒಂದು ಇದು ಯಾವುದೋ ಮೆಟರ್ನಿಟಿ ಮೆಟರ್ನಿಟಿ ಆಸ್ಪತ್ರೆ ಆಗ್ಲೇ ಬಹಳ ಭವಿಷ್ಯತ್ತಿನ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ಕಟ್ಸ್ಕೊಟ್ಟಿರ್ತಕ್ಕಂಥದ್ದು. ಈಗ ಅದನ್ನ ಅದರ ನಿರ್ವಹಣೆ ಮಾಡುವಂಥದ್ದಕ್ಕೆ ಏನು ಮೇಲ್ಗಡೆ ಚಾವಡಿಯಿಂದ ನೀರು ಸೋರ್ತಾ ಇತ್ತು, ಅದನ್ನ ಎಲ್ಲ ದುರಸ್ತಿ ಮಾಡುವಂಥದ್ದು, ಆ ಕಡೆ ಹಿಂದ್ಗಡೆ ಕಿಟಕಿಗಳು ಕೆಲವು ಬದಲಾಯಿಸುವಂಥದ್ದು, ಇದಕ್ಕೆ ಸುಮಾರು ಹದಿನಾರು ಲಕ್ಷ ರೂಪಾಯಿ. ಸರಪ್ಪ ಏನ ಅದನ್ನ ದುರಸ್ತಿ ಕೆಲಸಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಮ್ಮ ಜೊತೆಯಲ್ಲಿ ಅಮೆರಿಕ ದೇಶದ ಸ್ಟ್ಯಾನ್ಫೋರ್ಡ್ ಅಲ್ಲಿ ಆಂಕೋ ರಿಸ್
ಸರ್, ಇನ್ನೊಂದು ಹರೀಶ ಲೆಟ್ರಿನ್ ಎಂತಪ್ಪ?
ಅದ್ಯಾವ್ದು దీంట్లో ఇచ్చింది ಅದು ಆನಂದ್ ಆಗಿಲ್ವಾ ಟಿ ಪಿ ಎಸ್?
ಕೆಲಸ ನಡೀತಾ ಇದೆ ಸರ್.
ಮೂರು ಲಕ್ಷ ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ಶೌಚಾಲಯ ರಿಪೇರಿಗೆ ಶೌಚಾಲಯ.
ಹೊಸದ್ನ ಹೊಸ
ಹೊಸ ಶೌಚಾಲಯ ಮಾಡೋದು ಹೇಳಿಲ್ವಲ್ರಿ ನೀವು ನನಗೆ? ಹೊಸ ಶೌಚಾಲಯ ನಿರ್ಮಾಣಕ್ಕೆ ಅನುದಾನ ಕೊಟ್ಟಿದ್ದೀವಿ. ಈಗ ಅದು ಕಾಮಗಾರಿ ಪ್ರಗತಿಯಲ್ಲಿದೆ. ಅದು ಇದನ್ನ ಈಗ ಇವತ್ತು ಈ ವೇದಿಕೆಯಲ್ಲಿ ಹಿರಿಯರಾಗಿರ್ತಕ್ಕಂಥ ಅಶ್ವತ್ಥ ನಾರಾಯಣ ಅವರಿದ್ದಾರೆ ಮತ್ತು ಅಮೆರಿಕ ಸ್ಟ್ಯಾನ್ಫೋರ್ಡ್ ಇಂದ ಬಂದಿರತಕ್ಕಂಥ ಸ್ನೇಹಿತರು ಪ್ರೊಫೆಸರ್ ಕೃಷ್ಣಮೂರ್ತಿ ಅವರು ಅವರು ನನಗೆ ಮುಂಜಾನೆ ಮಾತಾಡಿದ್ರು. ನಾವು ಅವರು ಭಾಳ ತಿಂಗಳು ಬಹುಶಃ ಒಂದೂವರೆ ವರ್ಷದಿಂದ ಭೇಟಿ ಮಾಡಿದ್ವಿ. ಅವರ ಆದ ಭೇಟಿಯನ್ನು ನೆನಪಿಸ್ಕೊಂಡು ನಾನು ನಿಮ್ಮ ತಾಲೂಕಿನಲ್ಲಿ ಏನಾದರೂ ಶಾಲೆಗಳ ಮತ್ತು ಇತರೆ ಏನಾದರೂ ಒಳ್ಳೆ ಕೆಲಸಗಳಿಗೆ ನನ್ನ ಸಹಕಾರ ಕೊಡ್ತೇನೆ. ಅಮೆರಿಕ ದೇಶದಲ್ಲಿ ಭಾಳಷ್ಟು ಜನ ಈ ರೀತಿ ಒಳ್ಳೆಯ ಕಾರ್ಯಗಳಿಗೆ ಸಹಾಯ ಮಾಡ್ತಕ್ಕಂಥವ್ರು ಇದ್ದಾರೆ. ಅವ್ರ ಮುಖಾಂತರ ನಾನು ಇಲ್ಲಿ ವ್ಯವಸ್ಥೆಗಳನ್ನು ಮಾಡುವಂಥದ್ದಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದಾಗ ನಾನು ಇಲ್ಲ, ದಯವಿಟ್ಟು ಇವತ್ತೇ ಬನ್ನಿ ಅಂತೇಳಿ ಅವರನ್ನು ಇವತ್ತು ಕರ್ಕೊಂಡ್ಬಂದಿದ್ದೀವಿ. ಅವರು ಈಗಾಗಲೇ ಅವರು ನಮ್ಮ ತಾಲೂಕಿಗೆ ಪರಿಚಯ ಇರ್ತಕ್ಕಂಥವ್ರು. ಅವರು ಅಲ್ಲಿ ಸಂತೆಕಳ್ಳಿಯಲ್ಲಿ ಸುಮಾರು ಬಾರಿ ಬಂದು ಅಲ್ಲಿ ಮಕ್ಕಳಿಗೆ ಪಾಠ ತೆಗೆದುಕೊಡುವಂಥ ಕೆಲಸವನ್ನು ಸಹ ಮಾಡಿದ್ದಾರೆ. ಅದರಿಂದ ಅವರು ಕೂಡ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಈಗ ಅವರ ಜೊತೆಗೆ ಇವತ್ತು ವೇದಿಕೆಯಲ್ಲಿ ಲಕ್ಷ್ಮೀನಾರಾಯಣ ರೆಡ್ಡಿ ಅವರು, ಅನ್ಸರ್ ಅವರು, ಅಮರ್ ಅವರು, ಸೋಮಶೇಖರ್ ರೆಡ್ಡಿ ಅವರು, ಹಿಂಗೆ ಮನ ಪೇರ ರಾಜಣ್ಣ ಅವರು ರಾಜಣ್ಣ ಅವರು, ಜಯಣ್ಣ ಅವರು, ಮತ್ತು ಈ ಕಡೆ ಇ ಅವರು, ಇ ಅವರು, ಶ್ರೀರಾಮ್ ರೆಡ್ಡಿ ಅವರು, ಕೃಷ್ಣಮೂರ್ತಿ ಅವರು, ಇನ್ನೆಲ್ಲರ ಹೆಸರಲ್ಲಿ ಎಲ್ಲ ನೀವೇ ಪರಿಚಯ ಬದಲಾವಣೆಗಳನ್ನ ತರುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಪೂಜಾ ರಾಜಣ್ಣ.
ಈಗಾಗಲೇ ತಮ್ಗೆ ಗೊತ್ತಿದೆ, ಈಗ ಅಮ್ಮಾಜಾನ್ ಬಾವಾಜಾನ್ ದರ್ಗಾಕ್ಕೆ ಮೂವತ್ತೆರಡು ಕೋಟಿ ಕಾಮಗಾರಿ ಮಾನ್ಯ ಮುಖ್ಯಮಂತ್ರಿಗಳು ಪೂಜೆಯನ್ನು ನೆರವೇರಿಸಿದ್ದಾರೆ ಶಿಡ್ಲಘಟ್ಟದಲ್ಲಿ. ನಾನು ಮುಂದಿನ ದಿನಗಳಲ್ಲಿ, ಕೆಲವು ದಿನಗಳಲ್ಲಿ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು, ನಜೀರ್ ಅಹಮದ್ ಸಾಹೇಬರು ಮತ್ತು ಅತೀಕ್ ಅವರನ್ನ ಇಲ್ಲಿ ಬರಲೇಬೇಕು. ಇಲ್ಲೊಂದು ದೊಡ್ಡ ಕಾರ್ಯಕ್ರಮ ನಾವು ಮಾಡಬೇಕಾಗತ್ತೆ ಇಲ್ಲಿ. ಯಾಕಂದ್ರೆ ಹಿಂದೂ ಮುಸ್ಲಿಮಾನ್ಗೆ ಎಲ್ಲರಿಗೂ ನಾವು ಇಲ್ಲಿ ಗೌರವಿಸ್ತಕ್ಕಂಥ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕು ಒಂದೇ ಅಲ್ಲ, ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಏ ಬಹಳ ಹೆಸರು ಗಳಿಸಿರ್ತಕ್ಕಂಥ ಒಂದು ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಬಹಳ ಮುಖ್ಯ ಇರ್ತಕ್ಕಂಥದ್ದು. ಅದರಿಂದ ಅದರ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಹೋಬ್ ಹೋಬಳಿಯಲ್ಲಿ ನಾವೆಲ್ಲ ಜನ ಸೇರಿ ಆ ಕಾರ್ಯಕ್ರಮಕ್ಕೆ ಒಂದು ಅಧಿಕೃತವಾಗಿ ಚಾಲನೆ ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಇದರ ಜೊತೆಯಲ್ಲಿ ಈಗ ಈಗ ನಾನು ಈಗ ಹಲವಾರು ಕೆಲವು ಎಲ್ಲೆಲ್ಲಿ ಯೋಜನೆಗಳು, ಕೆಲವು ಯೋಜನೆಗಳಲ್ಲೆಲ್ಲ ಮಾಡ್ತಾ ಇದ್ದೀವಿ. ಈಗ ಯರ್ಕೋಟೆಯಲ್ಲಿ ಮೊನ್ನೆ ಬಂದಿದ್ವಿ. ಯರ್ಕೋಟೆಯಲ್ಲಿ ಈಗ ನಾವು ಈಗ ಕಾಮಗಾರಿ ಸ್ಟಾರ್ಟ್ ಆಯ್ತಾ? ಸ್ಟಾರ್ಟ್ ಏನಪ್ಪ? ಓಕೆ. ಈಗ ಈ ರೀತಿ ಒಂದೊಂದು ಗ್ರಾಮದಲ್ಲೂ ನಾವು ಹಲವಾರು ಕೆಲಸಗಳನ್ನ ಕೈಗೆತ್ತಿಕೊಳ್ತಾ ಇದ್ದೀವಿ. ಮೊನ್ನೆ ಗುಡಾರ್ಲಳ್ಳಿಯಲ್ಲಿ ಫಿಲ್ಟ್ರು ಕೆಟ್ಟೋಗಿದೆ ಅಂತ ಹೇಳಿದ್ರು. ಈಗ ಅದು ರೆಡಿ ಆಯ್ತಪ್ಪ? ನನಗೆ ಫೋಟೋ ಹಾಕಿದ್ರು, ರೆಡಿ ಐತೆ. ಅಲ್ಲ, ಊರ್ನವ್ರು ಹೇಳ್ತಾ ಇಲ್ಲ ಅಲ್ರಿ,
ఊరూరు అమ్నలో సీనప్ప ఉండేదప్పా అగా.
గుడార్లల్లో ఏ ఉసిరే వస్తా ఉండలేదే,
నేను ఆ హోటల్ ఇంకా అదే అనుకుంటా ఉన్నాను, ఈ పాటికి రావాల్సిందే అని.
నా దగ్గర ఫోటో వీడియో ఉంది కాదు మనకి. ఇప్పుడు ఆయా అయింది కదా పని, నీళ్ళు తాగుతా లేదా? దాంట్లో ఏమన్నా మందేమన్నా కలపాలన్నా వేరే? రైట్.
ಇದರಿಂದ ಇವತ್ತು ಇನ್ನ ಬಹಳಷ್ಟು ನಮ್ಮ ಮುಂದೆ ಸವಾಲುಗಳಿದ್ದಾವೆ, ಬಹಳಷ್ಟು ಕೆಲಸಗಳು ಮಾಡುವಂಥದ್ದಿದ್ದಾವೆ. ನಾವೀಗ ಒಂದು ನೀವು ಇದೆಲ್ಲ ಆದಾಗ ಇದೆಲ್ಲ ಆದಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಭೂಮಿಯ ಬೆಲೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. అయిపోయిందా కృష్ణమూర్తి అన్న? అయిపోయిందా? ఇప్పుడే ఎక్కిందా? ఏం నాకేం లాభమా? అప్పుడు వేసి నింటే ఎప్పుడో అయిపోయి ఎక్కిపోతా ఉండే.
నీకు లాభం ఏమి?
రెండు రెండు వేల పదమూడులో అది యోచన చేసి నింటే ఈ పది ఎక్కడో ఉంటా ఉంటే.
మూడు ఎకరాలు ఉన్న జాగాలో రెండు మూడు ఎకరాలు పోతా ఉంది కదా ఆడ.
దాన్ని ఇంకా ఇప్పుడు ಇದರಿಂದ ನಾನು ಹೇಳುವಂಥದ್ದು, ನನಗೇನು ವೈಯಕ್ತಿಕವಾಗಿ ನನಗೆ ಯಾವುದು ನಂದು ಜಮೀನಿಲ್ಲ, ನನಗೆ ಯಾವುದು ಲಾಭ ಇಲ್ಲ. ಎಲ್ಲ ಅನುಕೂಲಗಳಾಗೋದು ಈ ಭಾಗ ಅಭಿವೃದ್ಧಿ ಆದಾಗ. ನಾಳೆ ಮುರುಗಮಲ್ಲ ಮತ್ತಷ್ಟು ಬೆಳೀತದೆ. ನಿಮ್ಮ ಊರುಗಳಲ್ಲೆಲ್ಲ ನಾಳೆ ಬಂದು ಜನ ಬಾಡಿಗೆ ಮನೆ ಬೇಕು, ನಮ್ಗೆ ಬಾಡಿಗೆ ಮನೆ ಬೇಕು ಅಂತೇಳಿ ಕೇಳುವಂಥ ಪರಿಸ್ಥಿತಿ ಬರ್ತದೆ. ನಿಮಗೆಲ್ಲ ಸ್ಥಿರವಾದಂಥ ಆದಾಯ ಬರ್ತದೆ. ఏం ఫ్యాక్టరీలో సిస్టమ్ మాకేమైపోతుంది ಅಂತ ఎవరు కొందరు మాట్లాಡ್ತಾರೆ పాప వాళ్ళకి.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.